ಕಂಗ್ರ್ಯಾಚುಲೇಷನ್ಸ್ ರವಿಚಂದ್ರ ಅವರೇ.
Thank you so much ma'am.
ಹೇಗೆ ಅನ್ನಿಸ್ತಾ ಇದೆ? ಆ, ಮನೇಲಿ ಫಸ್ಟ್ ನೀವು ಜಾಬ್ ಬಿಟ್ಟಾಗ ಅಫ್ಕೋರ್ಸ್ ಬೇಜಾರಾಗಿದ್ರು ನೀವು, ಅದನ್ನೆಲ್ಲ ಆಗ ಇಂಟರ್ವ್ಯೂ ಅಲ್ಲಿ ಹೇಳ್ತಾ ಇದ್ರಿ. ಈಗ ಎಲ್ಲರೂ ಎಷ್ಟು ಖುಷಿಯಾಗಿದ್ದಾರೆ, ನಿಮ್ಗೆ ಎಷ್ಟು ಖುಷಿ ಆಗ್ತಾ ಇದೆ?
ಮೊದಲನೇದಾಗಿ ಮಾಧ್ಯಮ ಮಿತ್ರರಿಗೆ, ಫ್ರೆಂಡ್ಸ್ಗಳಿಗೆ, ಫ್ಯಾಮ್ಲಿ ಮತ್ತು ನಮ್ಮ ಜಗನ್ನಾಥ್ ಸರ್ಗೆ, ಕುನಾಲ ಸರ್ಗೆ ಎಲ್ರಿಗೂ thank you so much ಬಂದಿದ್ದಕ್ಕೆ. ಫ್ಯಾಮ್ಲಿಯವರು they are happy ರಿಟ್ಲಲ್ಲಿ. ಅದು ಅವ್ರು ಅಂದ್ಕೊಂಡಿರಲಿಲ್ಲ ಅಂದರೆ ಈ ಲೆವೆಲಿಗೆ ಮೂವಿ ಆಗುತ್ತೆ ಅಂತ. ಆ್ಯಂಡ್ ಓ ಟಿ ಟಿನಲ್ಲಿ ವಿತಿನ್ ಅಂದರೆ ರಿಲೀಸ್ ಆಗಿ ಕರೆಕ್ಟಾಗಿ ಐವತ್ತಾರು ದಿನ ಆಯಿತು, ಐವತ್ತೆಂಟನೇ ದಿನಕ್ಕೆ ಸ್ಟ್ರೀಮಿಂಗ್ ಆಯಿತು ಅಮೆಝಾನ್ ಪ್ರೈಮಲ್ಲಿ. ಸೊ ಮನೆಯವರು ಖುಷಿಯಾಗಿದ್ದಾರೆ ಆ್ಯಂಡ್ ನಮ್ಮ ತಂಡ ಖುಷಿ ಆಗಬೇಕು. ನಮ್ಮ ತಂಡ ಖುಷಿ ಆಗಬೇಕಂದ್ರೆ ಇನ್ನು ಇನ್ನೂ ಒಂದಿಷ್ಟು ನಾವೇನು ಅಂದ್ಕೊಂಡಿರುವ ಅಮೌಂಟ್ ಬರಬೇಕು. ಎಲ್ಲರೂ ಏನಂತಾರೆ ಹಾನೆಸ್ಟಾಗಿ, ಏನಂತಾರೆ ಸೆಲ್ಫ್ಲೆಸ್ ಆಗಿ ನಮ್ಮ blink ಸಿನಿಮಾಗೆ ಎಲ್ಲ ತಂತ್ರಜ್ಞರು ಎಲ್ಲರೂ ದುಡಿದಿದ್ದಾರೆ. ಆ್ಯಂಡ್ ಅವರು ಮುಂದಿನ ದಿನಗಳಲ್ಲಿ ಅವ್ರಿಗೆಲ್ರಿಗೂ ಚೆನ್ನಾಗಿ ಕರಿಯರ್ ಆಗಬೇಕು. ಆ್ಯಂಡ್ I want ನಮ್ಮ ಆಲ್ಮೋಸ್ಟ್ ಆಲ್ ನಮ್ಮ ಟೀಮಲ್ಲಿ ಎಲ್ಲರೂ ಅಸೋಸಿಯೇಟ್ ಡೈರೆಕ್ಟರ್ಗಳು, ಅಸಿಸ್ಟೆಂಟ್ ಡೈರೆಕ್ಟರ್ಗಳು ಎಲ್ರಿಗೂ ಆ್ಯಕ್ಟರ್ ಆಗಬೇಕಂತಿದೆ, ಡೈರೆಕ್ಟರ್ ಆಗಬೇಕಂತಿದೆ. ಅವರೆಲ್ಲರೂ ಕನಸು ನನಸಾಗಲಿ ಅಂತ ಹೇಳಕ್ಕೆ ಬಯಸ್ತೀನಿ. ಆ್ಯಂಡ್ ಎರಡನೇದಾಗಿ ನಮ್ಮ ಟೀಮಲ್ಲಿರೋ ಎಲ್ಲ ಮೇನ್ ಸ್ಟ್ರೀಮ್ ಆ್ಯಕ್ಟರ್ಸ್ಗಳು ಅಷ್ಟು ಹೆಂಗಾಗಿದೆ ಅಂದರೆ ಇವತ್ತು ಇವೆಂಟ್ ಮಾಡತ್ತೀವಿ, ಹೊಸ ಮಂದಿ ಬಿಸಿ ಇರ ಅಂದರೆ blink ಆದ ಮುಗಿದ ಮೇಲೆ ಹಿಡ್ದಾಗ ಏನು ಇವೆಂಟ್ ಮಾಡೋಕ್ಕೂ ನಮ್ಗೆ ಟೈಮ್ ಸಿಗಲಾಗಿತ್ತು, ಅಷ್ಟು ಎಲ್ಲರೂ ಬ್ಯುಸಿ ಇರ. ಮೊದಲನೇದಾಗಿ ನಮ್ಮ ದೀಕ್ಷಿತ್ ಸರ್ಗೆ thanks ಹೇಳಕ್ಕೆ ಬಯಸ್ತೀನಿ. ಈ ಅವ್ರೇನಂತಾರೆ ಆ್ಯಕ್ಟಿಂಗ್ ಜೊತೆಗೆ ನಮ್ಮದು ಮೊದಲನೇ ಪ್ರೊಡಕ್ಷನ್ ಇದ್ದರೂ ಸಹ ಹಿ ಗೈಡೆಡ್ ಮೀ ಪ್ರತಿ ಹಂತದಲ್ಲೂ. He supported and moral support ಭಾಳ ಮುಖ್ಯ and he did it. And ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ sir, thank you so much. And Chaitra ಅವರು, she also done her duty. Screen ಮೇಲೆ ನೋಡಿರ್ಬೋದು ಅವ್ರ ಪರ್ಫಾರ್ಮೆನ್ಸು, ಬಟ್ ರಿಲೀಸ್ ಆದಮೇಲೆ she also ಅಂದರೆ ಕಂಟಿನ್ಯೂಸ್ ಆಗಿ ಸೋಷಿಯಲ್ ಮೀಡಿಯಾನಲ್ಲಿ ಮೂವಿ ಎಂಗೇಜ್ಮೆಂಟ್ ಕ್ರಿಯೇಟ್ ಆಗೋ ಥರ whatever her fans posted ಅವರು ಪೋಸ್ಟ್ ಮಾಡಿದ್ರು. ಆ್ಯಂಡ್ ಸರ್ದು ಮತ್ತು ಅವ್ರದ್ದು, ದೀಕ್ಷಿತ್ ಸರ್ ಮತ್ತು ಚೈತ್ರ ಅವ್ರದ್ದು ಕಂಟಿನ್ಯೂ ಇಂಟರ್ನೆಟ್ಟು ಒಂದು ತ್ರೀ ವೀಕ್ಸ್ ಆನ್ ಇತ್ತು ಎಲ್ಲ ಪೋಸ್ಟ್ಗಳು. So everybody made sure Blink engagement ಆಗ್ತಾಯಿದೆ ಅಂತ ಇಂಟರ್ನೆಟ್ಟಲ್ಲಿ. ಆ್ಯಂಡ್ ಅದರ ಜೊತೆ ನಮ್ಮ ಡೈರೆಕ್ಟರ್ ಬಗ್ಗೆ ಮಾತಾಡೋಕ್ಕೆ ಬಯಸ್ತೀನಿ. ಶ್ರೀನಿಧಿ ಅವರು ಆಲ್ರೆಡಿ ನಮ್ಮದು ಬ್ಯಾಕ್ ಎಪಿಸೋಡ್ಸ್ ಹೆಂಗೆ ಮಾಡಿದ್ದೀವಿ ಅಂತ ಹೇಳಿದ್ದೀನಿ. ವಿಷನರಿ ಡೈರೆಕ್ಟರು. ನಮ್ಮ ಕನ್ನಡಕ್ಕೆ ಮುಂದಿನ ದಿನಗಳಲ್ಲಿ ಏನು ಹೆಂಗೆ ನಾವು ನೋಲನ್ ಏನಂತೇವಲ್ಲ, ನಮ್ಮ ಕನ್ನಡದ ನೋಲನ್ನು ಶ್ರೀನಿಧಿ ಅವ್ರು ಆಗಬೇಕು. ಆ್ಯಂಡ್ ಅವ್ರ ದೊಡ್ಡ ಆಸೆ ಇದೆ, ಅವ್ರಿಗೆ ದೊಡ್ಡ ದೊಡ್ಡ ಮೂವಿಗಳು ಮಾಡಬೇಕಂತಿದೆ. ಅವ್ರು ಅಂದ್ಕೊಂಡಿದ್ದೆಲ್ಲ ಆಗಲಿ. ಆ್ಯಂಡ್ ನನಗೆ ಈ ಪ್ರೊಸೆಸಲ್ಲಿ ನಾನು ಅಂದರೆ ಒಬ್ಬಂಟಿಯಾಗಿಯೇ ನಾನು ಪ್ರೊಡಕ್ಷನ್ ನಡೆಸಿದ್ದು.
ಪ್ರೊಡಕ್ಷನ್ ಮ್ಯಾನೇಜರು ಯಾರು ಇರಲಿಲ್ಲ, ಮ್ಯಾನೇಜರ್ಗಳು ಯಾರು ಇರಲಿಲ್ಲ, ಆ್ಯಂಡ್ ದುಡ್ಡು ಹ್ಯಾಂಡಲ್ ಮಾಡೋರು ಯಾರು ಇರಲಿಲ್ಲ. ಆ್ಯಂಡ್ ಹೆಂಗೋ ಮಾಡಿ ಮೂವಿ ಮಾಡ್ಕೊಂಡು ಬಂದರು. ಬಟ್ ಮೂವಿ ರಿಲೀಸ್ ಟೈಮಲ್ಲಿ ಒಂದು ಬ್ಯಾಕ್ ಬೋನ್ ಥರ ನನಗೆ ಅಣ್ಣನ ರೀತಿಯಲ್ಲಿ ನಮ್ಮ ರಾಮನಹಳ್ಳಿ ಜಗನ್ನಾಥ್ ಸರ್ ನಿಂತರು. ಅವ್ರಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ what ever blink ಏನು ಥಿಯೇಟ್ರಲ್ಲಿ ನೀವು ನೋಡ್ತಾ ಇದ್ದೀರಾ, ಅದಕ್ಕೆ ಕಾರಣ ಕ- ಚಂದನ್ ಫಿಲ್ಮ್ಸು ಕುನಾಲ್ ಸರ್ ಅಂತ. And he guided me in every phase. And ಪ್ರತಿ ಹಂತದಲ್ಲಿ ಶೋಸ್ಗಳು ಯಾವ ಟೈಮಲ್ಲಿ ಇನ್ಕ್ರೀಸ್ ಮಾಡಬೇಕು, ಯಾವ ಥರ ಮಾಡಬೇಕು ಅಂದರೆ ಹೊಸಬ್ರಿಗೆ ಯಾರು ಡಿಸ್ಟ್ರಿಬ್ಯೂಷನ್ ಕಲಿಸೋದಿಲ್ಲ. He did it. And ಇದು ಹೆಂಗಾಗ್ಬೇಕಂದ್ರೆ, ನಾವು ಮುಂದಿನ ದಿನಗಳಲ್ಲಿ ಹೊಸಬ್ರು ಯಾರು ಬರ್ತಾರೆ, ಅವ್ರದವ್ರೆ ಡಿಸ್ಟ್ರಿಬ್ಯೂಷನ್ ಆಗ ಮಾಡ್ಕೊಳ್ಳೋ ಲೆವೆಲಿಗೆ ಕಲಿಬೇಕು ಅವರು. ಅದಕ್ಕೆ ಕುನಾಲ್ ಸರಿಗೆ thanks ಹೇಳೋಕೆ ಇಷ್ಟಪಡ್ತೀನಿ. ಅದಾದಮೇಲೆ ಇಮಿಡಿಯೇಟ್ಲಿ ಪ್ರೈಮಲ್ಲಿ ಸ್ಟ್ರೀಮ್ ಆಯ್ತು ಮೂವಿ. ತ್ರೀ ಡೇಸಲ್ಲೇ ಥರ್ಡ್ ಡೇಗೆ ತೆಲುಗು ಆಡಿಯನ್ಸು ಎಂಗೇಜ್ಮೆಂಟ್ ಭಾಳ ಕ್ರಿಯೇಟ್ ಆಗಕ್ಕೆ ಸ್ಟಾರ್ಟ್ ಆಯಿತು. ತೆಲುಗುಗೆ ಭಾಳ ಕ್ವೆರೀಸ್ ಬರ್ತಾ ಇದೆ. ಇಮಿಡಿಯೇಟ್ ಡಬ್ ಮಾಡಿಸ್ತೀವಿ ತೆಲುಗುದು. ತೆಲುಗುನು ಸ್ಟ್ರೀಮ್ ಆಗುತ್ತೆ ಆದಷ್ಟು ಬೇಗನೆ. ಆ್ಯಂಡ್ ತಮಿಳ್ದು ನಿನ್ನೆ ನೈಟು ಒಂದು ಎಕ್ಸ್ ಸ್ಪೇಸಲ್ಲಿ ಇಂಟ್ರಾಕ್ಷನ್ ಆಯಿತು. ಅಲ್ಲೂ ಸಹ ದೀಕ್ಷಿತ್ ಸರು ಮಾತಾಡಿದ್ರು, ನಮ್ಮ ಡೈರೆಕ್ಟ್ರು ನಿಧಿ ಅವರು ಮಾತಾಡಿದ್ರು. ಆ್ಯಂಡ್ ಅಲ್ಲೂ ಏನಂದರೆ ತಮಿಳ್ ಆಡಿಯನ್ಸ್ ಹೆಂಗೆ ಹೇಳ್ತಾ ಇದ್ದಾರೆ ಅಂದರೆ, ಇದಕ್ಕೆ ಈ ಮೂವಿಗೆ ಲ್ಯಾಂಗ್ವೇಜ್ ಬ್ಯಾರಿಯರ್ ಇಲ್ಲ, ಅಂದರೆ ಇದಕ್ಕೆ ಲ್ಯಾಂಗ್ವೇಜ್ ಇಟ್ಕೊಂಡು ಅಂದರೆ ಭಾಷೆಯ ಮೇಲೆ ಇದು ಮೂವಿ ನೋಡೋಕ್ಕಾಗಲ್ಲ, ಮೂವಿ ತೊಗೊಂಡು ಹೋಗುತ್ತೆ ಅಂತ, ನೋಡ್ಕೊಂಡು ಹೋಗುತ್ತೆ ಅಂತ. ಬಟ್ ಅದು ಆಗಿದೆ. ಆ್ಯಂಡ್ ಇದು ಎಲ್ಲ ಮೀರಿ ಪ್ರಿಂಟು, ಪ್ರೆಸ್ ಮೀಡಿಯಾ ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಅಂದರೆ ರಿ ಮೂವಿ ರಿಲೀಸ್ ಆದಾಗ ಒಂದಿಷ್ಟು ಏನು ರಿವ್ಯೂಸ್ಗಳು ಬಂದಿತ್ತಲ್ಲ, ಅದು ಮೂವಿ ರಿವ್ಯೂ ರಿಲೀಸ್ ಆಗಿ ರಿವ್ಯೂಸ್ ಬಂದಮೇಲೂ ಕಂಟಿನ್ಯೂ ನಮ್ಮ ಮೂವಿ ಬಗ್ಗೆ ಯಾವ್ಯಾವ ಫೇಸಲ್ಲಿ ಏನೇನು ಆಗ್ತಾ ಇದೆ, ಶೋಸ್ ಇನ್ಕ್ರೀಸ್ ಆಗಿದ್ದಾರೆ, ಅದ್ರ ಬಗ್ಗೆ ಪೋಸ್ಟ್ಗಳು ಹಾಕಿದ್ದೀರಾ. ಆ್ಯಂಡ್ ಅದು ಎಲ್ಲ ಭಾಳ ಇಂಪಾರ್ಟೆಂಟು. ಅಂದರೆ ಪ್ರಿಂಟ್ ಮೀಡಿಯಾ ಎಷ್ಟು ಸ್ಟ್ರಾಂಗ್ ಇದೆ ಅನ್ನೋಕ್ಕೆ ನಮ್ಮ ಮೂವಿ ಎಕ್ಸಾಂಪಲ್ ಅಂತ ಹೇಳಕ್ಕೆ ಬಯಸ್ತೀನಿ. ಪ್ರಿಂಟ್ ಮೂವಿ ಪ್ರಿಂಟ್ ಮೀಡಿಯಾಯಿಂದ ನಮ್ಮದು ಬಾ ಟಿಕೆಟಾಗಿ ಭಾಳ ಕನ್ವರ್ಟ್ ಆಯಿತು ನಮಗೆ ಫಸ್ಟ್ ತ್ರೀ ಡೇಸಲ್ಲಿ. ಆ್ಯಂಡ್ ಎಲ್ಲ ಮಾಧ್ಯಮ ಮಿತ್ರರಿಗೂ ಎಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ದೀಕ್ಷಿತ್ ಸರ್ ಎಲ್ಲ ಮೇ ಬಿ ಡೀಟೇಲ್ಡಾಗಿ ಎಲ್ಲರೂ ಅಂದರೆ ಈ ಟೀಮ್ ಬಗ್ಗೆ ಎಲ್ಲರ ಬಗ್ಗೆ ಎಲ್ಲ ಅಷ್ಟಲ್ಲಿ ಹೇಳ್ತಾರೆ. ಬಟ್ ಎಲ್ರಿಗೂ thank you so much ನಿಮ್ಮ ಟೈಮ್ಗೆ. ಆ್ಯಂಡ್ ಮುಂದಿನ ದಿನಗಳಲ್ಲಿ ನಮ್ಮ ಪ್ರೊಡಕ್ಷನಿಂದ ಇದೇ ತರಹದ ಒಳ್ಳೆ ಮೂವಿಗಳನ್ನು ಕೊಡುವ ಪ್ರಯತ್ನ ಅಂತ ಹಾನೆಸ್ಟಾಗಿ ಪ್ರಯತ್ನ ಮಾಡ್ತೀನಿ. ಎಲ್ಲರೂ ನಿಮ್ಮ ಬೆಂಬಲ ಇರಲಿ ಅಂತ ಕೇಳಕ್ಕೆ ಬಯಸ್ತೀನಿ. Thank you so much.
Ravichandra ಅವರೇ, ಒಂದೇ ನಿಮಿಷ. ಆದರೆ ಅದಕ್ಕೂ ಮೊದಲು ಕನ್ನಡ ಪ್ರೇಕ್ಷಕ ಪ್ರಭುಗಳ ಜೊತೆಗೆ, ಮಾಧ್ಯಮ ಮಿತ್ರರ ಜೊತೆ ಜೊತೆಗೆ ನಾವೀಗ ನೋಡಬಹುದು, ತೆಲುಗು, ತಮಿಳು ಯೂಟ್ಯೂಬರ್ಸ್ ಕೂಡ ಆರ್ಗ್ಯಾನಿಕ್ ಆಗಿ ಅವರೇ ರಿವ್ಯೂಸನ್ನು ಹೇಳಿ ಅವರು ಕೂಡ ಪ್ರಮೋಷನ್ಸ್ ಮಾಡಿದ್ದಾರೆ. ಆ, ನೀವು ಅಂದರೆ ಈ ರೀತಿಯಾಗಿ ಶ್ರೀನಿಧಿ ಅವ್ರ ಜೊತೆಗೆ ಇಲ್ಲ ಸಿನಿಮಾ ಮಾಡೋಣ ಅಂತ ಒಪ್ಕೊಂಡಾಗ, ಬಂಡವಾಳ ಹೂಡ್ತೀನಿ ಅಂದಾಗ ಈ ಥರದ ರೆಸ್ಪಾನ್ಸ್ ಯೋಚನೆ ಮಾಡಿದ್ರ?
ಮ್ಯಾಮ್, ಒಂದಂತೂ ಹೋಪ್ ಇತ್ತು ಮ್ಯಾಮ್. ಅಂದರೆ ಹೋಪ್ ಇರ್ಲಾರ್ದೆ ಯಾರೂ ಮೂವಿ ಸ್ಟಾರ್ಟ್ ಮಾಡಲ್ಲ. ಬಟ್ ನಮ್ದು ಏನು ಹೋಪ್ ಇತ್ತಂದರೆ, ಯಾರೂ ಮಾಡ್ಲಾರ್ದ ಪಿಕ್ಚರ್ ಮಾಡ್ಬೇಕಂತಿತ್ತು. ಆ್ಯಂಡ್ ಜನ ಅದು ಅನ್ಬೇಕನ್ನೋದಿತ್ತು. ಅದು ಜನರ ಬಾಯಿಂದ ಅದು ಬಂದಾಗ it feels good. ಅಂದರೆ ಅವರು ಜನನ ಹೇಳಿದ್ರೆ, ಇದು ಈ ಥರದ kannada cinema ನಾವು ನೋಡಿಲ್ಲ, ರೀಸೆಂಟಲ್ಲಿ ನೋಡಿಲ್ಲ, ಅಂದರೆ ಲೂಸಿ ಆದಮೇಲೆ ನಾವು ಈ ಥರ ಮೂವಿ ನೋಡ್ತಾ ಇದ್ದೀವಿ ಅಂದರೆ ಜನರ ಬಾಯಿಂದ ಬಂದಿರೋ ಮಾತುಗಳಿದು. ಸೊ ಖುಷಿ ಆಗುತ್ತೆ. ಆ್ಯಂಡ್ ನಮ್ಗೆ ಹೆಂಗಾಗತ್ತೆ ಅಂದರೆ, ಹೊಸಬ್ರು ಇದ್ದಾಗ ನಮ್ಮ ಹತ್ರ ಲಿಮಿಟೆಡ್ ಬಜೆಟ್ ಇರುತ್ತೆ. ಈವನ್ ಈಗ ಎಕ್ಸ್ಪಾಂಡ್ ಮಾಡ್ಬೇಕಂದ್ರೂ ಇಮಿಡಿಯೇಟ್ ನಮಗೆ ಮಾಡೋಕ್ಕಾಗಲ್ಲ, ಅದು ಟೈಮ್ ತಗೊಳುತ್ತೆ. ಈಗ ಇಮಿಡಿಯೇಟು ನಾಲ್ಕು ಲ್ಯಾಂಗ್ವೇಜ್ ಡಬ್ಬಿಂಗ್ ಮಾಡ್ಬೇಕಂದ್ರೆ it will minimum take one and half month ನಮ್ಮಂತ ನಮಗೆ. ಸೊ ಅದು ಎವ್ರಿ ಫೇಸಲ್ಲಿ ಕಲಿತಾ ಇದ್ದೀವಿ. ಆ್ಯಂಡ್ ಇಲ್ಲಿ ಈ ಸ್ಟೇಜಲ್ಲಿ ಏನು ಕಲ್ತಿದ್ದೀವಲ್ಲ, ಅದು ನಮಗೆ ಮುಂದಿನ ದಿನಗಳಲ್ಲಿ ಒಂದು ಮ್, ದೊಡ್ಡ ರೋಡ್ ಮ್ಯಾಪ್ ಆಗುತ್ತೆ ಅಂತ ಭಾವಿಸ್ತೀನಿ ಮ್ಯಾಮ್. ಅಷ್ಟೇ.
ಪ್ರಶ್ನೆಗಳಿದ್ರೆ ಕೇಳಬಹುದು ಪ್ಲೀಸ್. ಇಲ್ಲ ಅಲ್ಲ?
ಫೈನಾನ್ಷಿಯಲಿ blink ನಿಮ್ಮ ಕೈ ಹಿಡಿಯುತ್ತೆ.
ಸರ್
ಫೈನಾನ್ಷಿಯಲಿ ನೀವು ಸೇಫ್.
ಸರ್ ಇನ್ನೂ ಆಗಿಲ್ಲ ಸರ್, ಇನ್ನೂ ಸೇಫ್ ಆಗಿಲ್ಲ. ಆ್ಯಂಡ್ ಈ ವೀಕಲ್ಲಿ ಒಂದಿಷ್ಟು ಅಂದರೆ ಅಗ್ರಿಮೆಂಟ್ಗಳು ಫೈನಲ್ ಸ್ಟೇಜಲ್ಲಿದೆ ಸರ್. ಮೇ ಬಿ ಡಬ್ಬಿಂಗ್ ರೈಟ್ಸ್ಗಳದು ಹೋದರೆ ನಾವು ಸೇಫ್ ಆಗ್ತೀವಿ ಸರ್.
Theatre collection.
Sir, ಥಿಯೇಟರ್ದು ನಮ್ಮದು ಕಲೆಕ್ಷನ್ ಸರ್, ಟೋಟಲಿ ನಮ್ಮದು ಗ್ರಾಸ್ ಗ್ರಾಸ್ ಕಲೆಕ್ಷನ್ ಬಂದು ಏಯ್ಟಿ ಏಯ್ಟ್ ಲ್ಯಾಕ್ಸ್ ಆಗಿದೆ sir. Yes thank you
Okay, thank you, thank you so much Ravichandra ಅವರೇ. ಈ ರೀತಿಯಾಗಿ ಜನನಿ ಪಿಕ್ಚರ್ಸ್ ಮೂಲಕ ಮತ್ತಷ್ಟು ಕನ್ನಡದ ಹೆಮ್ಮೆಯ ಸಿನಿಮಾಗಳು ನಮ್ಮ ಕನ್ನಡಿಗರಿಗೆ, ಸಿನಿ ಪ್ರೇಮಿಗಳಿಗೆ ಎಲ್ರಿಗೂ ಕೂಡ ಸಿಗಲಿ. Congrats and thank you so much.
thank you ma'am.